Hello viewers, ಇವತ್ತು ನಾನು ಎಷ್ಟೋ ಮಕ್ಕಳಲ್ಲಿ ಕಂಡುಬರುವಂತಹ ಮನಸ್ಸಿಗೆ ಸಂಬಂಧಪಟ್ಟಂತಹ ಸೈಕಾಲಜಿಕಲ್ ಪ್ರಾಬ್ಲಮ್ Selective mutism ಅನ್ನೋ ವಿಚಾರದ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಮ್ಯೂಟಿಸಮ್ ಅಂತ ಅಂದರೆ ಮೂಕ ಅಥವಾ ಮಾತನಾಡದಲ್ಲೇ ಇರೋದು. ಸೆಲೆಕ್ಟಿವ್ ಅಂತ ಅಂದರೆ ಕೆಲವೊಂದು ಸಂದರ್ಭಗಳಲ್ಲಿ ಮಾತ್ರ. ಅಂದರೆ Selective mutism ಅಂದರೆ ಕೆಲವೊಂದು ಸಂದರ್ಭಗಳಲ್ಲಿ ಮಾತು ಬರ್ತಾ ಇದ್ರೂ ಕೂಡ ಕೆಲವೊಂದು ಸಂದರ್ಭ ಅಥವಾ ಕೆಲವೊಂದು ಜಾಗದಲ್ಲಿ ಮಾತಾಡ್ದಲೇನೆ ಇರೋವಂಥದ್ದು. ಅದು ಹೇಗನ್ಸುತ್ತೆ ಇನ್ನೊಬ್ರಿಗೆ ಅಂತ ಅಂದರೆ, ಓ ಇವನು ಮೂಗ ಇರ್ಬೋದು, ಇವನಿಗೆ ಮಾತೇ ಬರಲ್ಲ ಅಂತ ಕಾಣುತ್ತೆ ಅಂತ ಹೇಳ್ಕೊಂಡು. ಫಾರ್ ಎಕ್ಸಾಂಪಲ್, ಮಗು ಮನೆಯಲ್ಲಿ ಎಲ್ಲರ ಜೊತೆನೂ ಚೆನ್ನಾಗಿ ಮಾತಾಡುತ್ತೆ, ಟಾಕೆಟಿವ್ ಇರ್ತಾರೆ, ಬಟ್ ಶಾಲೆಯಲ್ಲಿ ಯಾರ ಹತ್ರನೂ ಮಾತಾಡೋದಿಲ್ಲ. ಅಥವಾ ಮನೆಯ ಹೊರಗಡೆ ಬೇರೆ ಜನಗಳ ಹತ್ರ ಯಾರ ಹತ್ರ ಮಾತಾಡ್ದಲ್ಲೇ ಇರೋದು, ಅಥವಾ ಮನೆಗೆ ಯಾರಾದರೂ ಸದಸ್ಯರು ಬಂದಾಗ, ಅಕ್ಕಪಕ್ಕದವ್ರು ಬಂದಾಗ, ಗೆಸ್ಟ್ ಬಂದಾಗ ಯಾರ ಹತ್ರನೂ ಮಾತಾಡ್ದಲೇ ಇರೋದು, ಒಳಗಡೆ ರೂಮ್ಗೆ ಹೋಗಿ ಕೂರೋದು, ಹೊರಗಡೆ ಬರ್ದಲೇ ಇರೋದು, ಅತಿಯಾದ ನಾಚಿಗೆ. ಸೊ ಇದು ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ತಂದೆ ತಾಯಿಗಳಿಗೆ ತುಂಬಾ ಮುಜುಗರನೂ ಆಗುತ್ತೆ. ಯಾರಾದ್ರೂ ಕೇಳಿದಾಗ ಯಾಕೆ ಅವನಿಗೆ ಮಾತು ಬರೋದಿಲ್ವಾ, ಏನಾದ್ರೂ ಪ್ರಾಬ್ಲಮ್ ಇದೆಯಾ, ಅವನು ಸಣ್ಣದ್ರಿಂದ ಮಾತಾಡ್ತಾ ಇರ್ಲಿಲ್ವಾ, ಅವನು ಬೇಗ ಮಾತು ಕಲೀಲಿಲ್ವಾ, ಈ ತರ ಅಂತ ಕೇಳಿದಾಗ. ಬಟ್ ಆಕ್ಚುಲಿ ಇವರಿಗೆ ಮಾತು ಆಡ್ಲಿಕ್ಕೆ ಚೆನ್ನಾಗಿ ಬರುತ್ತೆ, ಬಟ್ ಕೆಲವೊಂದು ಸಿಚುಯೇಷನ್ಸ್ಗಳನ್ನ ಅವರು ಅವಾಯ್ಡ್ ಮಾಡ್ತಾರೆ, ಮಾತಾಡೋದೇ ಇಲ್ಲ. ಸೊ ಇದಕ್ಕೆ ಎಷ್ಟೋ ಕಾರಣಗಳಿವೆ. ಸೊ ನಾವು ಒಂದೊಂದೇ ಕಾರಣವನ್ನ ನೋಡೋಣ. ಮೈಟ್ ಬಿ ಈ ಪ್ರಾಬ್ಲಮ್ನಲ್ಲಿ ನಿಮ್ಮ ಮಗು ಕೂಡ ಇರ್ಬೋದು. ಸೊ ಇದು ಒಂದು ತರಹದ ಎನ್ಸೈಟಿ ಡಿಸಾರ್ಡರ್, ಅಂದ್ರೆ ಆತಂಕಕ್ಕೆ ಸಂಬಂಧಪಟ್ಟಂತ ಅಸ್ವಸ್ಥತೆ. ಬಟ್ ಇದೇನು ದೊಡ್ಡ ಕಾಯಿಲೆ ಏನೋ ಅಲ್ಲ. ನಿಮ್ಮ ಮಕ್ಕಳಲ್ಲಿ ಈ ತರ ಪ್ರಾಬ್ಲಮ್ ಇದ್ದಾಗ ನೀವು ಓ ಅವನು ಹಾಗೇನೆ ಅಂತ ಹೇಳ್ಕೊಂಡು ನೆಗ್ಲೆಕ್ಟ್ ಮಾಡಿ ಬಿಡ್ಕೊಡ್ದು. ಎಷ್ಟು ಬೇಗ ಈ ತರ ಪ್ರಾಬ್ಲಮ್ ಇದೆ ಅಂತ ನಿಮ್ಮ ಮಕ್ಕಳಲ್ಲಿ ಗೊತ್ತಾದಾಗ ಅದನ್ನ ಕಂಡು ಹಿಡಿದು ಬಿಟ್ಟು ನೀವು ನಿಮ್ಮ ಮಗುವಿಗೆ ಗೈಡ್ ಮಾಡ್ತೀರಾ, ಕೌನ್ಸಿಲ್ ಮಾಡಿ ಆ ಒಂದು ಪ್ರಾಬ್ಲಮ್ನಿಂದ ಹೊರಗಡೆ ತರ್ತೀರಾ, ಅಷ್ಟು ಬೇಗ ಅವನು ಗುಣ ಆಗ್ತಾನೆ. ಇಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ಈ ತರ ಯಾರ ಹತ್ರನೂ ಮಾತಾಡ್ದಲ್ಲೇ ಇದೆ. ಮಾತು ಅನ್ನೋದು ನಮಗೆ ತುಂಬಾನೇ ಮುಖ್ಯವಾದದ್ದು, ಕಮ್ಯುನಿಕೇಶನ್ ಸ್ಕಿಲ್. ಯಾರ ಹತ್ರನೂ ಮಾತಾಡ್ದಲೇ ಇರೋದು ಅಥವಾ ಕೆಲವೊಂದು ಸಿಚುಯೇಷನ್ಸ್ಗಳನ್ನ ಅವಾಯ್ಡ್ ಮಾಡಿದಾಗ ಫ್ಯೂಚರ್ನಲ್ಲಿ ಆ ಮಗುಗೆ ಆತನ ಭವಿಷ್ಯಕ್ಕೆ ಪೆಟ್ಟಾಗುವಂಥ ಚಾನ್ಸಸ್ ಇದೆ. ಯಾಕೆಂದ್ರೆ ಮಗು ಬೆಳೆದಾದ ನಂತರ ಅವನ ಕಾಲ ಮೇಲೆ ಅವ್ರು ನಿಲ್ಲಬೇಕು. ಸೊ ಕೆರಿಯರ್ ಅಂತೇಳಿ ಇರುತ್ತೆ ಅವರ ಒಂದು ಆ ಒಂದು ಇದರಲ್ಲಿ. ಸೊ ಅಲ್ಲಿ ನಾಲ್ಕು ಜನರ ಜೊತೆ ಅವ್ರು ಬೆರಿಬೇಕಾಗುತ್ತೆ, ಮಾತಾಡಬೇಕಾಗುತ್ತೆ. ಬಟ್ ಈ ಥರ ಪ್ರಾಬ್ಲಮ್ ಇದ್ದಾಗ ಅವರಲ್ಲಿ ಆ ಒಂದು ಫೋಬಿಯಾ ಡೆವಲಪ್ ಆಗುತ್ತೆ ಅಂತ ಹೇಳಿದ್ರೆ, ಸಣ್ಣದಿರಬೇಕಾದ್ರೆ ಇದನ್ನ ಒಂದು ಟ್ರೀಟ್ ಮಾಡ್ದಲ್ಲಿ ಹಾಗೇ ಬಿಟ್ಟರೆ ಅದು ದೊಡ್ಡವರಾದಾಗ ಅದು ಸೋಷಿಯಲ್ ಫೋಬಿಯಾ ಅಂತ ಟರ್ನ್ ಆಗೋಗ್ಬಿಡುತ್ತೆ. ತುಂಬಾನೇ ಅವರು ಸಮಾಜವನ್ನ ಎದುರು ಅಂದರೆ ಆ ಸೊಸೈಟಿನ ಫೇಸ್ ಮಾಡೋದಕ್ಕಾಗೋದಿಲ್ಲ. ಸೊ ತುಂಬ ಹೆದರಿಕೆ ಡೆವಲಪ್ ಆಗುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಅವರಿಗೆ ಮೆಡಿಕೇಶನ್ಸ್ಗಳ ಮೂಲಕ ಟ್ರೀಟ್ ಮಾಡಬೇಕಾಗುತ್ತೆ. ಸೊ ಅದಕ್ಕೇನೆ ಮಗು ಒಂದು ಇಂತಹ ಒಂದು ಸಿವಿಯರಿಟಿ ಫಾರ್ಮ್ ಹೋಗದಲ್ಲೇ ಇರೋ ಥರ ನೋಡೋದು ನಿಮ್ಮ ತಂದೆ ತಾಯಿಗಳ ಕರ್ತವ್ಯ ಆಗುತ್ತೆ. ಅದಕ್ಕೋಸ್ಕರನೇ ಆಸ್ ಅರ್ಲಿ ಆಸ್ ಪಾಸಿಬಲ್ ನಿಮ್ಮ ಮಕ್ಕಳಲ್ಲಿ ಈ ಥರ ಪ್ರಾಬ್ಲಮ್ ಇದ್ದರೆ ಕಂಡುಹಿಡಿದು ಥ್ರೂ the counselling, guidance, ಸಲಹೆಯ ಮೂಲಕ ಇದನ್ನು ಗುಣಪಡಿಸ್ಬೋದು. ಸೊ ಇದಕ್ಕೆ ಕಾರಣಗಳು ಏನಿರಬಹುದು ಅಂತೇಳಿ ನೋಡೋಣ. ನಿಮ್ಮ ಮಗು ಕೆಲವೊಂದು ಜಾಗಗಳಲ್ಲಿ ಮಾತಾಡ್ತಾ ಇಲ್ಲ ಅಂತ ಅಂದರೆ ಅದಕ್ಕೆ major reason is a phobia, ಅಂದರೆ ಹೆದರಿಕೆ. ಹೆದರಿಕೆ ಅನ್ನೋದು ನಾರ್ಮಲ್, ಎಲ್ಲರಲ್ಲೂ ಹೆದರಿಕೆ ಇದ್ದೇ ಇರುತ್ತೆ. ಬಟ್ ಇದು ಅತಿಯಾದ ಹೆದರಿಕೆ, ಇರ್ಯಾಷನಲ್ ಫಿಯರ್ ಫೋಬಿಯಾ ಅಂತ ಹೇಳ್ತೀವಿ. ಮೀನಿಂಗ್ಲೆಸ್ ಹೆದರಿಕೆ. ಅಯ್ಯೋ ನಾನು ಮಾತಾಡಿದ್ರೆ ಅವ್ರು ಏನು ತಿಳ್ಕೊಳ್ತಾರೋ, ಅವ್ರು ನನಗೆ ಹೊಡಿತಾರಾ, ಅವ್ರು ನನಗೆ ಬೈಬೋದು, ಸೊ it's best ನಾವು ಮಾತಾಡ್ದಲ್ಲೇ ಇರೋದು ಅಂತ ಮಗು ಮನಸ್ಸಿನಲ್ಲಿ ತೀರ್ಮಾನ ಮಾಡಿಕೊಂಡು ಮಾತಾಡ್ದಲೇ ಇರೋದು. ಫಾರ್ ಎಕ್ಸಾಂಪಲ್, ಮನೆಯಲ್ಲಿ ಮಗು ತುಂಬ ಟಾಕೆಟಿವ್ ಇದೆ, ಆದರೆ ಶಾಲೆಯಲ್ಲಿ ಯಾರ ಹತ್ರನೂ ಮಾತಾಡೋದು ಇಲ್ಲ, ಟೀಚರ್ ಏನೇ ಪ್ರಶ್ನೆ ಕೇಳಿದ್ರು ಮಾತಾಡೋದಿಲ್ಲ. ಎಷ್ಟೋ ಒಂದ್ಸಲ ಅಂಥ ಮಕ್ಕಳಿದ್ರೆ ಟೀಚರ್ಸ್ಗಳು ತಂದೆ ತಾಯಿನ ಕರೆದು ಕೇಳಿರೋದು ಇದೆ, ಯಾಕೆ ಇವನು ಮಾತಾಡೋದಿಲ್ವಾ ಮನೆಯಲ್ಲಿ, ಅಥವಾ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಹೇಳ್ಕೊಂಡು. ಸೊ ಅಥವಾ ಮಗು ಶಾಲೆನಲ್ಲೂ ಮಾತಾಡುತ್ತೆ, ಮನೆಯಲ್ಲೂ ಮಾತಾಡುತ್ತೆ, ಬಟ್ ಹೊರಗಡೆ ಕರ್ಕೊಂಡು ಹೋದಾಗ ಯಾರ ಹತ್ರನೂ ಮಾತಾಡೋದಿಲ್ಲ, ತುಂಬ ನಾಚಿಕೆ ಪಡೋದು, ಅಥವಾ ತಾಯಿಂದೇನೋ ತಂದೆಯಿಂದೇನೋ ಔಚ್ ಕೂರೋದು, ಅಂದರೆ ತಲೆ ಈ ಥರ ಕೆಳಗಡೆ ಮಾಡೋದು, ಸೊ ಮಾತಾಡ್ದಲೇ ಇರೋದು. ಅಥವಾ ಮನೆಗೆ ಯಾರಾದರೂ ಅತಿಥಿಗಳು ಬಂದಾಗ, ಗೆಸ್ಟ್ ಬಂದಾಗ, ಅಥವಾ ಅಕ್ಕಪಕ್ಕ ನೇಬರ್ಸ್ಗಳು ಬಂದಾಗ ತಕ್ಷಣ ಮನೆ ಒಳಗಡೆ ಓಡೋಗೋದು, ಹೊರಗಡೆ ಬರ್ದಲೇ ಇರೋದು, ಬಂದರೂ ಕೂಡ ಮಾತಾಡ್ದಲೇ ಇರೋದು, ಹಿಂದೆ ಅಲ್ಲಿ ರೂಮ್ ಒಳಗಡೆನೋ ಅಥವಾ ತಂದೆ ತಾಯಿ ಹಿಂದೆನೋ ಹೋಗಿ ಔಚ್ ಕೂರೋದು. ಸೊ ಈ ಥರ ಎಲ್ಲ ಮಕ್ಕಳು ಮಾಡ್ತಾ ಇರ್ತಾರೆ. ಸೊ ಕೆಲವೊಂದು ಸಲ ಬಿಗಿನಿಂಗಿಗೆ ಅವ್ರು ಈ ಥರ ಪ್ರಾಬ್ಲಮ್ನ ಫೇಸ್ ಮಾಡ್ತಾರೆ, ಅಂಟಿಲ್ ಆ ವ್ಯಕ್ತಿಗಳ ಪರಿಚಯ ಸರಿ ಆಗೋವರೆಗೂ. ನಂತರ ಮಾತಾಡೋದನ್ನು ಕಲಿತಾರೆ, ಮಾತಾಡ್ತಾರೆ ಸರಾಗವಾಗಿ. ಅಂದರೆ ಪರಿಚಯ ಆಗೋವರೆಗೂ ಮಕ್ಕಳಲ್ಲಿ ಒಂದು ಥರದ ಹೆದರಿಕೆ ಇರುತ್ತೆ, that is a normal. ಆದರೆ ನಿಮ್ಮ ಮಕ್ಕಳು ಮಾತಾಡೋದೇ ಇಲ್ಲ, ಕಂಟಿನ್ಯೂಸ್ ಆಗಿ ಈ ಥರದ ಸ್ವಭಾವನ ತೋರಿಸ್ತಾ ಇದ್ರೆ ತಂದೆ ತಾಯಿಗಳು ಅದನ್ನ ಅಂದರೆ ಮಕ್ಕಳಲ್ಲಿರೋ ಈ ಪ್ರಾಬ್ಲಮ್ನ ಐಡೆಂಟಿಫೈ ಮಾಡೋದ್ರಲ್ಲಿ ತುಂಬ ಸ್ಮಾರ್ಟ್ ಆಗಿರಬೇಕು. ಮೊದಲನೇದು ಅತಿಯಾದ ಹೆದರಿಕೆ, ಎರಡನೇದು ತುಂಬ ನಾಚಿಕೆ ಸ್ವಭಾವ. ನಾಚಿಕೆ ಸ್ವಭಾವ ಅನ್ನೋದು ನಾರ್ಮಲ್ ಎಲ್ಲರಲ್ಲೂ ಇರುತ್ತೆ, ಅದು ಇರ್ಯಾಷನಲ್ ಅಂದರೆ ನಾರ್ಮಲ್ಕಿಂತನೂ ಜಾಸ್ತಿಯಾಗಿ ನಾಚಿಕೆ ಸ್ವಭಾವ, ಅಂಜು ಬುರುಕುತನ. ಸೊ ಈ ಥರ ಇದ್ದಾಗಲೂ ಅವರು ಕೆಲವೊಂದು ಸಿಚುಯೇಷನಲ್ಲಿ ಮಾತಾಡೋದನ್ನು ಅವಾಯ್ಡ್ ಮಾಡ್ತಾರೆ. ಮೂರನೇದು, ಇದು ಜೆನೆಟಿಕ್ ಪ್ರಾಬ್ಲಮ್ ಕೂಡ ಆಗಿರ್ಬೋದು. ಅಂದರೆ ಫ್ಯಾಮಿಲಿ ಹಿಸ್ಟ್ರಿ, ತಾಯಿ ಕಡೆಯಿಂದ ಅಥವಾ ತಂದೆ ಕಡೆಯಿಂದ ನಿಮ್ಮ ಫ್ಯಾಮಿಲಿನಲ್ಲಿ ಕೂಡ ಯಾರಾದರೂ ಇದೇ ಥರ ಪ್ರಾಬ್ಲಮ್ನಲ್ಲಿ ಇದ್ದರೆ ಇದು ಮನಸ್ಸಿಗೆ ಸಂಬಂಧಪಟ್ಟಂಥ ಮೈಲ್ಡ್ ಪ್ರಾಬ್ಲಮ್ ಆಯ್ತು, ಇದೇನು ದೊಡ್ಡ ಒಂದು ಕಾಯಿಲೆ ಅಂತೇಳಿ ಅಲ್ಲ. ಸೊ ನ್ಯಾಚುರಲಿ ಅದು ಜೆನೆಟಿಕ್ ಆಗಿ ಮಗುವಿಗೂ ಬಂದಿರುತ್ತೆ. ಸೊ ಅದನ್ನು ಕೌನ್ಸಿಲಿಂಗ್ ಮೂಲಕ ಸಾರ್ಟ್ ಔಟ್ ಮಾಡ್ಬೋದು. ಮತ್ತು ಮಗುವಿನಲ್ಲಿ ಯಾವುದಾದ್ರೂ ಒಂದು ನ್ಯೂರಾಲಜಿಕಲ್ ಪ್ರಾಬ್ಲಮ್ ಇದ್ದರೂ ಬರುವಂಥ ಚಾನ್ಸಸ್ ಇದೆ. ಅದು ಸಣ್ಣದಿರಬೇಕಾದ್ರೆ ಗೊತ್ತಾಗ್ಬಿಡುತ್ತೆ. ಅಂದರೆ ಮಗು ಆ ಒಂದು ವಯಸ್ಸಿಗೆ 1.5 ವಯಸ್ಸು ಅಂದಾಗ ಸ್ವಲ್ಪ ಸ್ವಲ್ಪ ಮಾತಾಡುತ್ತೆ, 3 ವರ್ಷ ಅಂದಾಗ ಸಾಧಾರಣವಾಗಿ ಮಾತಾಡುತ್ತೆ. ಒಂದು ವೇಳೆ ಮಗುವಿನಲ್ಲಿ ಕಮ್ಯುನಿಕೇಷನ್ ಡಿಲೇ, ಸ್ಪೀಚ್ ಡಿಲೇ ಅಂತ ಆದಾಗ ಖಂಡಿತವಾಗಿಯೂ ನೀವು ಪೀಡಿಯಾಟ್ರಿಷಿಯನ್ ಹತ್ರ ಕರ್ಕೊಂಡು ಹೋಗ್ತೀರಾ. ಅಲ್ಲಿ ಸ್ಪೀಚ್ ಥೆರಪಿಸ್ಟ್ ಇಲ್ಲ ಅಲ್ಲೆಲ್ಲ ನಿಮಗೆ ಗೈಡ್ ಮಾಡ್ತಾರೆ. ಅಫ್ಕೋರ್ಸ್ ಆಗ ಅಲ್ಲಿ ಏನಾದರೂ ನ್ಯೂರಾಲಜಿಕಲ್ ಅಂದರೆ ಆ ಒಂದು ಬೆಳವಣಿಗೆಯ ಸಂದರ್ಭದಲ್ಲಿ ನರಕೋಶಗಳಲ್ಲಿ ಬೆಳವಣಿಗೆ ಸರಿ ಆಗಲಿಲ್ಲ ಅಂತ ಅಂದರೆ ಅಲ್ಲಿ ಗೊತ್ತಾಗುತ್ತೆ. ಸೊ ಒಂದು ವೇಳೆ ಆ ಒಂದು ನರಕೋಶಗಳಲ್ಲಿ ಬೆಳವಣಿಗೆ ಆಗಲಿಲ್ಲ ಅಂದರೂ ಒಂದು ಈ ಸೆಲೆಕ್ಟಿವ್ ಮ್ಯೂಟಿಸಮ್ ಈ ಥರ ಪ್ರಾಬ್ಲಮ್ ಬರುವಂಥ ಚಾನ್ಸಸ್ ಇದೆ. ಐದನೇ ಪ್ರಾಬ್ಲಮ್ ಎಲ್ಲಕ್ಕಿಂತಲೂ ಜಾಸ್ತಿಯಾಗಿ ವಾತಾವರಣ. ಅದು ಮನೆಯ ವಾತಾವರಣ ಆಗಿರ್ಬೋದು ಅಥವಾ ಶಾಲೆಯ ವಾತಾವರಣ ಆಗಿರ್ಬೋದು. ಮನೆಯ ವಾತಾವರಣ ಅಂದರೆ ಮನೆಯಲ್ಲಿ ಯಾವಾಗಲೂ ಜಗಳಾನೇ ಅಥವಾ ಮಗುಗೆ ಹೊಡೆಯೋದು, ಕಾರಣ ಇಲ್ಲದೆ ಹೊಡೆಯೋದು. ಕೆಲವೊಂದು ತಂದೆ ತಾಯಿಗಳಿದ್ದಾರೆ, ಯಾವ್ಯಾವುದೋ ಕೋಪನೋ ತಗೊಂಡು ಬಂದು ಡಿಸ್ಪ್ಲೇಸ್ಮೆಂಟ್ ಅಂತ ಹೇಳ್ತೀವಿ, ಅದನ್ನು ಮಗು ಮೇಲೆ ತೆಗೆಯೋದು. ಸಣ್ಣ ಪುಟ್ಟ ವಿಚಾರಕ್ಕೂ ನೀನು ಹಾಗೆ ಮಾಡಿದೆ ಹೀಗೆ ಮಾಡಿದೆ ಅಂತೇಳಿ ಮಗು ಹೊಡೆಯೋದು. ಸೊ ಈ ಥರ ಹೊಡೆದು ಹೊಡೆದು ಅದು ಎಬ್ಯೂಸ್ ಅಂತ ಹೇಳ್ತೀವಿ ನಾವು, ಮಗುವಿಗೆ ಒಂದು ಟಾರ್ಚರ್ ಕೊಟ್ಟಾಗೆ. ಸೊ ಆ ಹೆದರಿಕೆಯಿಂದ ಮಗು ಮಾತಾಡೋದೇ ಇಲ್ಲ. ಸೊ ಇಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಮಗು ಮನೆಯಲ್ಲಿ ಮಾತಾಡೋದಿಲ್ಲ, ಹೊರಗಡೆ ಮಾತಾಡುತ್ತೆ. ಅದಕ್ಕೇನೆ ಅಂದಿದ್ದು, ಮಗು ಎಲ್ಲಿ ಮಾತಾಡೋದಿಲ್ಲ ಅದ್ರ ಪ್ರಕಾರ ಕಾರಣಗಳು ಇರುತ್ತೆ. ಈಗ ಕೆಲವು ಮಕ್ಕಳು ಮನೆಯಲ್ಲಿ ಚೆನ್ನಾಗಿ ಮಾತಾಡ್ತವೆ, ಶಾಲೆಯ ವಾತಾವರಣ ಮೈಟ್ ಬಿ ಶಾಲೆಯಲ್ಲಿ ಮಗು ಏನೋ ತಪ್ಪು ಮಾಡ್ತು ಅಂತ ಟೀಚರ್ಸ್ಗಳು ಬೈಯೋದು ನಾರ್ಮಲ್, ಅದು ಕಾಮನ್, ಅದು ಮಗುವನ್ನ ಒಂದು ಸರಿ ದಾರಿಗೆ ತರಬೇಕು ಅಂತ ಅಂದರೆ. ಆದರೆ ಮಗು ಏನು ಮಾಡಿಬಿಡುತ್ತೆ, ಹೆದರು ಬಿಡುತ್ತೆ. ಅದನ್ನೇ ಸೀರಿಯಸ್ ಆಗಿ ತೊಗೊಂಡು ಹೋ ನನಗೆ ಟೀಚರ್ ಬೈತಾರೆ, ನನಗೆ ಹೊಡಿತಾರೆ, ಆ ಒಂದು ಥಾಟ್ಸಿಂದಾನೆ, ಆ ಒಂದು ಹೆದರಿಕೆಯಿಂದಾನೆ. ಅಥವಾ ಬೇರೆ ಮಕ್ಕಳು, ಕೆಲವು ಮಕ್ಕಳು ಒಂದು ಸ್ವಲ್ಪ ಜೋರು ಇರ್ಲೂಬೋದು, ಅಥವಾ ಏನೋ ಒಂದ್ಸಲ ನೂಕಿರೋದು, ಒಡೆದಿರೋದು, ಮಾಡಿರೋದು ಇರ್ಬೋದು. ಸೊ ಈ ಕಾರಣಗಳಿಂದ ಶಾಲೆಯ ವಾತಾವರಣಕ್ಕೆ ಹೆದರು ಬಿಟ್ಟು, ಟೀಚರ್ ಇರ್ಬೋದು, ಬೇರೆ ಮಕ್ಕಳಿಗೆ ಹೆದರು ಬಿಟ್ಟು ಶಾಲೆಯ ವಾತಾವರಣದಲ್ಲಿ ಮಾತಾಡ್ದಲೇ ಇರ್ಬೋದು. ಸೊ ಈ ಥರ ಮಗುವಿನಲ್ಲಿ ಅದರದೇ ಆದ ಕಾರಣಗಳಿರುತ್ತೆ. ಸೊ ನಿಮ್ಮ ಮಗುವಿನಲ್ಲಿ ಈ ಥರ ಸೆಲೆಕ್ಟಿವ್ ಮ್ಯೂಟಿಸಮ್ ಪ್ರಾಬ್ಲಮ್ ಏನಾದರೂ ಇದ್ದರೆ ಇದು ನಿಮ್ಮ ಕರ್ತವ್ಯ ತಂದೆ ತಾಯಿಗಳಾಗಿ. ಮತ್ತು ಮೊದಲನೇ ನೀವು ಏನು ಮಾಡಬೇಕು ಅಂದರೆ ನಿಮ್ಮ ಮಕ್ಕಳ ಜೊತೆ ಫ್ರೆಂಡ್ಲಿ ಪೇರೆಂಟ್ಸ್ ಆಗಿರಬೇಕು. Not very strict, ನೀನು ನನ್ನ ಮಗು, ನಾನು ಹೇಳ್ದಂಗೆ ನೀನು ಕೇಳಬೇಕು, ಆ ಥರ ಅಲ್ಲ. ಫ್ರೆಂಡ್ಲಿ ಪೇರೆಂಟ್ಸ್, ನಾನು ಹೇಳೋದನ್ನು ನೀನು ಕೇಳಬೇಕು, ನೀನು ಹೇಳೋದನ್ನು ನಾನು ಕೇಳಬೇಕು. ನೀನು ತಪ್ಪು ಮಾಡಿದಾಗ ನಾನು ಅದನ್ನು ಸರಿ ಮಾಡ್ತೀನಿ, ನಾನು ತಪ್ಪು ಮಾಡಿದಾಗ ನೀನು ನನಗೆ ಹೇಳು ಅಂತ ಹೇಳ್ಕೊಂಡು. ಸೊ ಈ ಥರ ತಂದೆ ತಾಯಿಗಳಾಗಿರಬೇಕು. ಸೊ ಮಗುವಿನ ಜೊತೆ ಕೂತ್ಕೊಂಡು ಮಾತಾಡಬೇಕು. ಮಗು ಈ ಥರ ಹೆದರ್ತಾ ಇದ್ದರೆ ನೀವು ಕೇಳಬೇಕು, ಯಾಕೆ ಹೆದರ್ತಾ ಇದೆಯಾ, ಏನು ಎಂಥದ್ದು, ಯಾಕೆ ಮಾತಾಡ್ತಾ ಇಲ್ಲ, ನಿನಗೆ ಮಾತಾಡೋದಕ್ಕೆ ಗೊತ್ತಿದೆ ಅಲ್ಲ, ಏನು ಅವ್ರು ಏನು ಮಾಡ್ತಾರೆ, ಈಗ ನಾವು ಮಾತಾಡ್ತಾ ಇಲ್ವಾ, ಅವ್ರು ಏನೂ ಮಾಡೋದಿಲ್ಲ, ನಮ್ಮ ಥರನೇ ಮನುಷ್ಯರಲ್ವಾ, ಯಾಕೆ ಶಾಲೆಯಲ್ಲಿ ಮಾತಾಡೋದಿಲ್ಲ ಅಥವಾ ಹೊರಗಡೆ ಜನಗಳ ಹತ್ರ ಮಾತಾಡೋದಿಲ್ಲ ಅಥವಾ ಮನೆಗೆ ಯಾರಾದರೂ ಬಂದಾಗ ಮಾತಾಡೋದಿಲ್ಲ ಅಂತೇಳಿ ಕೇಳಿಬಿಟ್ಟು ಮಗುವಿನಲ್ಲಿ ಮಾತಾಡಿ ಕಾರಣವನ್ನು ಕಂಡಿಡಬೇಕು. ಒಂದು ಸಲ ನಿಮಗೆ ಕಾರಣ ಗೊತ್ತಾದ ನಂತರ ಆ ಕಾರಣಕ್ಕೆ ತಕ್ಕವಾಗಿ ಮಗುವಿಗೆ ಸಲಹೆಯ ಮೂಲಕ ಮಗುವಿಗೆ ಅಂದರೆ ಆ ಹೆದರಿಕೆಯಿಂದ ಹೊರಗಡೆ ತರಬೇಕು. ಸೊ ಯಾವ ಥರ ಮಗುವನ್ನು ಹೆದರಿಕೆಯಿಂದ ಹೊರಗಡೆ ತಗೊಂಡು ಬರ್ಬೋದು? ಮೊದಲನೇದು, ಮಗುವನ್ನು ನಿಮ್ಮ ಜೊತೆ ಹೊರಗಡೆ ಕರ್ಕೊಂಡೋಗಿ, ಮಗುವನ್ನು ಎಲ್ಲ ಮಕ್ಕಳ ಜೊತೆನೂ ಆಟ ಆಡ್ಲಿಕ್ಕೆ ಬಿಡಿ. ಈ ಸಣ್ಣ ಪುಟ್ಟ ವಸ್ತುಗಳನ್ನ ತರಲಿಕ್ಕೆ ಮಕ್ಕಳಿಗೆ ಅಂಗಡಿ ಕಳಿಸಿ ಅಂತೆ. ಮಕ್ಕಳಿಗೆ ಸಾಧಾರಣವಾಗಿ ಈ ಒಂದು ಏನಾದರೂ ಅಂದರೆ ಪ್ಲೇ ಗ್ರೌಂಡ್ ಅಲ್ಲೆಲ್ಲ ಇದೆ, ತುಂಬ ಜನ ಮಕ್ಕಳು ಆಟ ಆಡ್ತಿದೆ, ಅವ್ರ ಜೊತೆ ಆಟ ಆಡೋದಿಕ್ಕೆ ಬಿಡಿ ಅಂತೆ. ಅಕ್ಕಪಕ್ಕದ ಮಕ್ಕಳ ಜೊತೆನೂ ಬಿಡಿ ಅಂತೆ. ಮತ್ತು ತುಂಬ ಹೆದರ್ತಾ ಇದೆ, ಶಾಲೆಯಲ್ಲಿ ಹೋಗಿ ಟೀಚರ್ ಮತ್ತು ಪ್ರಿನ್ಸಿಪಲ್ ಜೊತೆ ಕೂತ್ಕೊಂಡು ಮಾತಾಡಿ ಅಂತೆ. ಸೊ ಅವರಲ್ಲೂ ಒಂದು ರೀತಿಯ ಸೊಲ್ಯೂಷನ್ ಇರುತ್ತೆ, ಶಾಲೆಯಲ್ಲಿ ಆ ಮಗುವಿನ ಯಾವ ಥರ ಟ್ರೀಟ್ ಮಾಡೋದು ಅಂತ, ಯಾವ ಥರ ಆ ಮಗು ಮಾತಾಡೋ ಥರ ಮಾಡೋದು ಅಂತ ಹೇಳ್ಕೊಂಡು. ಸೊ ಈ ಥರ ನೀವು ಮಾಡೋದ್ರಿಂದ ಮತ್ತು ಜಾಸ್ತಿ ಸಮಯವನ್ನು ನಿಮ್ಮ ಮಗುವಿನ ಜೊತೆ ಕ್ವಾಲಿಟಿ ಟೈಮ್ ಕಳೀರಿ, ಮಗು ಜೊತೆ ಮಾತಾಡಿ, ಮನೆಯ ಸದಸ್ಯರು ಎಲ್ಲರೂ ಮಾತಾಡಿ, ಹೊರಗಡೆ ಕರ್ಕೊಂಡೋಗಿ, ಪಿಕ್ನಿಕ್ ಹೋಗಿ, ಟೂರ್ ಹೋಗಿ, ಸಿನಿಮಾ ನೋಡೋದಿಕ್ಕೆ ಹೋಗಿ, ಹೆಚ್ಚು ಸಮಯವನ್ನು ಕ್ವಾಲಿಟಿ ಸಮಯ ಸ್ಪೆಂಡ್ ಮಾಡಿ ಮಗುವಿನ ಜೊತೆ ಮಾತಾಡ್ತಾ ಇದ್ದಾಗ ಖಂಡಿತವಾಗಿಯೂ ಮಗು ಈ ಒಂದು ಪ್ರಾಬ್ಲಮ್ನಿಂದ ಹೊರಗಡೆ ಬರುತ್ತೆ. ಇಲ್ಲ ಅಂದರೆ ನಾನು ಮುಂಚೆ ಹೇಳಿದಾಗೆ ಮಗುವಿನ ಪರ್ಸ್ನಲ್, ಪ್ರೊಫೆಷನಲ್ ಹಾಗೂ ಅಕಾಡೆಮಿಕ್ ಅಂದರೆ ಏರಿಯಾದಲ್ಲಿ ಒಂದು ಪ್ರಾಬ್ಲಮ್ ಆಗುವಂತಹ ಚಾನ್ಸಸ್ ಇದೆ. ಒಂದು ವೇಳೆ ನಿಮ್ಮಿಂದ ಇದು ಸಾಧ್ಯನೇ ಆಗಲಿಲ್ಲ, ಮಗು ಅಂದರೆ ಸರಿಯಾಗಿ ಅಂದರೆ ಸರಿ ಹೋಗ್ತಾನೇ ಇಲ್ಲ ಅಂತ ಅಂದಾಗ ನೀವು ಖಂಡಿತವಾಗಿಯೂ ಚೈಲ್ಡ್ ಸೈಕಾಲಜಿಸ್ಟ್ ಅಥವಾ ಚೈಲ್ಡ್ ಗೈಡೆನ್ಸ್ ಅಥವಾ ಚೈಲ್ಡ್ ಕೌನ್ಸಿಲರ್ ಇವರ ಸಹಾಯವನ್ನು ಪಡ್ಕೋಬೇಕಾಗುತ್ತೆ. ಖಂಡಿತವಾಗಿ ಇವರಿಂದ ನಿಮ್ಮ ಮಗುವಿಗೆ ಒಂದು ಒಳ್ಳೆಯ ಒಂದು ಥೆರಪಿ ಸಿಕ್ಕಿ, ಒಂದು ಒಳ್ಳೆಯ ಒಂದು ಟ್ರೀಟ್ಮೆಂಟ್ ಸಿಕ್ಕಿ ಖಂಡಿತವಾಗಿ ಒಂದು ಮಗು ಮಾತಾಡೋ ಥರ, ಎಲ್ಲರ ಜೊತೆ ಹೆದರಿಕೆ ಇಲ್ಲ ಮಾತಾಡೋ ಥರ ಖಂಡಿತವಾಗಿ ಮಾಡಬಹುದು. ಹಾಗಾಗಿ ಯಾರಾದರೂ ಈ ವಿಡಿಯೋವನ್ನು ನೋಡ್ತಾ ಇರೋರು ನಿಮ್ಮ ಮಕ್ಕಳು ಅಥವಾ ಅಕ್ಕಪಕ್ಕದ ಮಕ್ಕಳಲ್ಲಿ ಈ ತರಹದ ಒಂದು ಸ್ವಭಾವನ ಕಂಡು ಬಂದಲ್ಲಿ ಮಗುವನ್ನು ಅದರಿಂದ ಹೊರಗಡೆ ತರೋದಕ್ಕೆ ಟ್ರೈ ಮಾಡಿ, ಇಲ್ಲ ಅಂದರೆ ಚೈಲ್ಡ್ ಸೈಕಾಲಜಿಸ್ಟ್ನ ಅಪ್ರೋಚ್ ಮಾಡಿ. ಹೋಪ್ ಈ ಒಂದು ಮಾಹಿತಿ ನಿಮಗೆ ಅರ್ಥ ಆಯಿತು, ನಿಮಗೆ ಇಷ್ಟ ಆಯಿತು ಅಂತೇಳಿ. ಒಂದು ವೇಳೆ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಬಟನ್ನ ಪ್ರೆಸ್ ಮಾಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.